ಅನ್ಯಲೋಕದ ಜೀವಿಗಳು ಅಂದ್ರೆ ಏಲಿಯನ್ಸ್ ಇದೆಯಾ? ವೆಲ್, ಇವತ್ತಿನ ವಿಡಿಯೋದಲ್ಲಿ ಈ ಅನಂತ ಕೊನೆಯಿಲ್ಲದ ಬ್ರಹ್ಮಾಂಡದಲ್ಲಿ ಅನ್ಯಲೋಕದ ಜೀವಿಗಳು ಇರೋ ಸಾಧ್ಯತೆಗಳಿದೆಯಾ ಅಂತ, ಹಾಗೆ ಏಲಿಯನ್ಸ್ ಇವೆ ಅನ್ನೋದಕ್ಕೆ ಕೆಲವೊಂದು ಪ್ರೂಫ್ ಸಹ ಹೇಳ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದ್ರೆ ನಿಮ್ಮ ಚಿಕ್ಕ ಸಪೋರ್ಟ್ ನನಗೆ ಮತ್ತಷ್ಟು ವಿಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಡತ್ತೆ. ಈ ನಮ್ಮ ಬ್ರಹ್ಮಾಂಡ ತುಂಬಾ ತುಂಬಾ ದೊಡ್ಡದು. ನಾವು ಬ್ರಹ್ಮಾಂಡದಲ್ಲಿನ ದೂರವನ್ನ ಅಳತೆ ಮಾಡೋದಕ್ಕೆ ಲೈಟ್ ಇಯರ್ಸ್ ನ ಬಳಸ್ತೀವಿ. ಯಾಕಂದ್ರೆ ಆ ದೂರವನ್ನ ನಾವು ಕಿಲೋಮೀಟರ್ಸ್ ಅಲ್ಲಾಗ್ಲಿ ಅಥವಾ ಮೈಲ್ಸ್ ಅಲ್ಲಾಗ್ಲಿ ಅಳತೆ ಮಾಡೋದಕ್ಕೆ ತುಂಬಾ ಕಷ್ಟಕರವಾಗಿರತ್ತೆ. ಲೈಟ್ ಇಯರ್ ಅಂದ್ರೆ ಒಂದು ವರ್ಷದಲ್ಲಿ ಲೈಟ್ ಪ್ರಯಾಣಿಸೋ ದೂರ. ನಿಮಗ್ ಗೊತ್ತಾ, ಲೈಟ್ ಒಂದು ಸೆಕೆಂಡ್ಗೆ ಸುಮಾರು ಮೂರು ಲಕ್ಷ ಕಿಲೋಮೀಟರ್ ದೂರ ಪ್ರಯಾಣಿಸುತ್ತೆ. ಅದೇ ಲೈಟ್ ಒಂದು ವರ್ಷದಲ್ಲಿ ಎಷ್ಟು ದೂರ ಪ್ರಯಾಣಿಸುತ್ತೆ ಅಂತ ನಿಮಗ್ ಗೊತ್ತಾ? ಲೈಟ್ ಒಂದು ವರ್ಷದಲ್ಲಿ ಸುಮಾರು ಒಂಬತ್ತು ಲಕ್ಷ ನಲವತ್ತಾರು ಸಾವಿರ ಕೋಟಿ ಕಿಲೋಮೀಟರ್ ದೂರ ಪ್ರಯಾಣಿಸುತ್ತೆ. ನಿಮಗಿನ್ನೂ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕಂದ್ರೆ ಇದು ವಾಯೇಜರ್ ಒನ್ ಸ್ಪೇಸ್ ಪ್ರೋಬ್. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ NASA ಲಾಂಚ್ ಮಾಡ್ತು. ಈ ಸ್ಪೇಸ್ ಪ್ರೋಬ್ ಸೆಕೆಂಡ್ಗೆ ಹದಿನೇಳು ಕಿಲೋಮೀಟರ್ಗಳ ವೇಗದಿಂದ, ಅಂದ್ರೆ ಗಂಟೆಗೆ ಅರವತ್ತೊಂದು ಸಾವಿರ ಕಿಲೋಮೀಟರ್ ವೇಗದಿಂದ ಪ್ರಯಾಣಿಸುತ್ತಿದೆ. ಇಷ್ಟು ವೇಗದಿಂದ ಪ್ರಯಾಣಿಸುತ್ತಿರೋ ಈ ಸ್ಪೇಸ್ ಕ್ರಾಫ್ಟ್ ಕೇವಲ ಒಂದು ಲೈಟ್ ಇಯರ್ ಪ್ರಯಾಣಿಸೋದಿಕ್ಕೆ ಎಷ್ಟು ಸಮಯ ತಗೊಳ್ಳುತ್ತೆ ಅಂತ ನಿಮಗ್ ಗೊತ್ತಾ? ಬರೋಬ್ಬರಿ ಹದಿನೆಂಟು ಸಾವಿರ ವರ್ಷಗಳ ಸಮಯ ತಗೊಳ್ಳುತ್ತೆ. ಸೊ ಒಂದು ಲೈಟ್ ಇಯರ್ ಅಂದ್ರೆ ಎಷ್ಟು ದೂರ ಅಂತ ಅರ್ಥ ಆಯ್ತಲ್ವಾ? ಸರಿ, ನಿಮಗೆ ನಮ್ಮ ಅಬ್ಸರ್ವೇಬಲ್ universe ಎಷ್ಟಿದೆ ಅಂತ ಗೊತ್ತಾ? ಬರೋಬ್ಬರಿ ತೊಂಬತ್ಮೂರು ಶತಕೋಟಿ ಲೈಟ್ ಇಯರ್ಸ್. ಅಂದ್ರೆ ಅಷ್ಟು ವೇಗದಿಂದ ಪ್ರಯಾಣಿಸೋ ಲೈಟ್ ಸಹ ನಮ್ಮ ಅಬ್ಸರ್ವೇಬಲ್ universe ಅಲ್ಲಿ ಒಂದು ಕೊನೆಯಿಂದ ಮತ್ತೊಂದು ಕೊನೆಗೆ ಬರೋದಿಕ್ಕೆ ತೊಂಬತ್ಮೂರು ಶತಕೋಟಿ ವರ್ಷಗಳ ಸಮಯ ತಗೊಳ್ಳುತ್ತೆ. ಇಲ್ಲಿ ನಾನು ಅಬ್ಸರ್ವೇಬಲ್ universe ಅಂತ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಿದ್ದೀನಿ. ಅಂದ್ರೆ ಈಗ ನಮ್ಮ ಹತ್ರ ಇರೋ ಲೇಟೆಸ್ಟ್ ಟೆಕ್ನಾಲಜಿಯಿಂದ ನಮ್ಮ ವಿಜ್ಞಾನಿಗಳು ಈ ನಮ್ಮ ಬ್ರಹ್ಮಾಂಡ ತೊಂಬತ್ಮೂರು ಶತಕೋಟಿ ಲೈಟ್ ಇಯರ್ಸ್ ಇದೆ ಅಂತ ಕಂಡುಕೊಂಡಿದ್ದಾರೆ. ಆದ್ರೆ ಈ ಅಬ್ಸರ್ವೇಬಲ್ universe ನಂತರ ಇನ್ನೂ ಎಷ್ಟು universe ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅದಕ್ಕೂ ಆಚೆ ಇರೋ ಲೈಟ್ ಇನ್ನೂ ನಮ್ಮ ಭೂಮಿಗೆ ರೀಚ್ ಆಗಿಲ್ಲ. ಹಾಗೆ ನಮ್ಮ ವಿಜ್ಞಾನಿಗಳು ಈ ನಮ್ಮ ಬ್ರಹ್ಮಾಂಡ ಅನಂತ ಕೋಟಿ ಬ್ರಹ್ಮಾಂಡಗಳಲ್ಲಿ ಒಂದು ಅಂತ ಸಹ ನಂಬುತ್ತಾರೆ. ಅದನ್ನೇ ಮಲ್ಟಿವರ್ಸ್ ಥಿಯರಿ ಅಂತಾರೆ. ಇಲ್ಲಿ ನೀವು ನೋಡ್ತಿರೋ ಒಂದೊಂದು ಬಾಲ್ ಸಹ ಒಂದೊಂದು ಬ್ರಹ್ಮಾಂಡ. ಇಷ್ಟು ದೊಡ್ಡ ಈ ಬ್ರಹ್ಮಾಂಡದಲ್ಲಿ ಮಿಲ್ಕಿವೇ ಅನ್ನೋ ಒಂದು ಗ್ಯಾಲಕ್ಸಿಯ ಮಧ್ಯಭಾಗವಾದ ಗ್ಯಾಲಕ್ಟಿಕ್ ಸೆಂಟರ್ ಇಂದ ಸುಮಾರು ಇಪ್ಪತ್ತೇಳು ಸಾವಿರ ಲೈಟ್ ಇಯರ್ಸ್ ದೂರದಲ್ಲಿ ಒಂದು ಮೀಡಿಯಂ ಸ್ಟಾರ್ ಸುತ್ತ ಸುತ್ತುತ್ತಿರೋ ಕೇವಲ ನಮ್ಮ ಭೂಮಿ ಮೇಲೆ ಮಾತ್ರ ಜೀವ ಇದೆ ಅಂದ್ರೆ ನೀವು ನಂಬುತ್ತೀರಾ? ಖಂಡಿತ ನಾನಂತೂ ನಂಬಲ್ಲ.
ನಾವು ಇರುವಂತಹ ಈ ಮಿಲ್ಕಿವೇ ಗ್ಯಾಲಕ್ಸಿ ಎಷ್ಟು ದೊಡ್ಡದು ಅಂತ ನಿಮಗೆ ಗೊತ್ತಾ? ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಲೈಟ್ ಇಯರ್ಸ್ ಇದೆ. ಇಂತಹ ಗ್ಯಾಲಕ್ಸೀಸ್ ನಮ್ಮ ಬ್ರಹ್ಮಾಂಡದಲ್ಲಿ ಕೆಲವೊಂದು ಲಕ್ಷ ಕೋಟಿ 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 ಗ್ಯಾಲಕ್ಸೀಸ್ ಇವೆ. ವೆಲ್ ಫ್ರೆಂಡ್ಸ್, ಈಗ ಏಲಿಯನ್ಸ್ ಇವೆ ಅನ್ನೋದಕ್ಕೆ ಕೆಲವೊಂದು ಪ್ರೂಫ್ಸ್ ಏನು ಅಂತ ನೋಡೋಣ. ಚರಿತ್ರೆ ಮೊದಲಾದಾಗಿಂದ ನಮ್ಗೆ ಏಲಿಯನ್ಸಿನ ಆಧಾರಗಳು ಸಿಗ್ತಾನೆ ಇವೆ. ಅದರಲ್ಲಿ ಆರು ಸಾಲಿಡ್ ಎವಿಡೆನ್ಸಸ್ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. Evidence number one, Apollo eleven mission. Apollo eleven ಮಿಷನ್ಗೋಸ್ಕರ ಚಂದ್ರನ ಮೇಲಕ್ಕೆ ಎಸ್ I V B ಅನ್ನೋ ರಾಕೆಟ್ ಅಲ್ಲಿ ಹೋದ ಆಸ್ಟ್ರೋನಟ್ಸ್ ಟೀಮ್ಗೆ ಅವರ ಮೂರನೇ ದಿನ ಪ್ರಯಾಣದಲ್ಲಿ ಒಂದು ದಿನ ಪೂರ್ತಿ ಯಾವುದೋ ಒಂದು ವಿಚಿತ್ರವಾದ ಆಬ್ಜೆಕ್ಟ್ ಅವರ ಹಿಂದೆ ಪ್ರಯಾಣಿಸ್ತಂತೆ. ಅವರು ಅದನ್ನ ರಾಕೆಟಿನ ಡಿಟ್ಯಾಚ್ಡ್ ಪಾರ್ಟ್ ಅಂತ ಅನ್ಕೊಂಡ್ರು. ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಿಕ್ಕೆ ಅವರು ನಾಸಾದ ವಿಜ್ಞಾನಿಗಳಿಗೆ ಡಿಟ್ಯಾಚ್ಡ್ ಪಾರ್ಟ್ ಎಲ್ಲಿದೆ ಅಂತ ಕೇಳಿದಾಗ ಅದು ಅವರಿಗೆ ಸುಮಾರು ಆರು ಸಾವಿರ ಕಿಲೋಮೀಟರ್ಗಳ ದೂರದಲ್ಲಿದೆ ಅಂತ ಗೊತ್ತಾಯ್ತು. ಆದ್ರೆ ಅವರ ಹಿಂದೆ ಪ್ರಯಾಣಿಸಿದ ಆ ವಿಚಿತ್ರವಾದ ಆಬ್ಜೆಕ್ಟ್ ಏನು ಅಂತ ಇದುವರೆಗೂ ಯಾರಿಗೂ ಗೊತ್ತಾಗಿಲ್ಲ. Evidence number two, Egypt hieroglyphics. Egypt pyramids ಅಲ್ಲಿ ಸಿಕ್ಕ ಹಳೆ ಕೆತ್ತನೆಗಳಲ್ಲಿ ಸೇಮ್ ಈಗಿರೋ ಹೆಲಿಕಾಪ್ಟರ್, ಬೋಟ್, ಸಬ್ಮರೀನ್ ಮತ್ತು ಜೆಟ್ ಪ್ಲೇನಿನ ಡಿಸೈನ್ಸ್ ಕೆತ್ತಲಾಗಿದೆ. ಆದ್ರೆ ಇದರಲ್ಲಿ ವಿಶೇಷ ಏನಂದ್ರೆ ಇನ್ನೂ ಆ ಕಾಲದಲ್ಲಿ ಅವುಗಳನ್ನ ಕಂಡುಹಿಡದೇ ಇರಲಿಲ್ಲ. ಆದ್ರೆ ಅವರಿಗೆ ಇವುಗಳ ಬಗ್ಗೆ ಹೇಗೆ ಗೊತ್ತಾಯ್ತು ಅಂದ್ರೆ ಅನ್ಯ ಲೋಕದ ಜೀವಿಗಳು ಮುಂಚೆನೆ ಈಜಿಪ್ಟ್ಗೆ ಬಂದು ನಾವು ಸಹ ಇದ್ದೀವಿ ಅಂತ ಹೇಳೋದಿಕ್ಕೆ ಅವರ ಟೆಕ್ನಾಲಜಿನ ನಮ್ಗೆ ತೋರ್ಸುದ್ರ. ಅಷ್ಟೇ ಅಲ್ಲ, ನಮ್ಮ ರಾಮಾಯಣ ಮಹಾಭಾರತದಲ್ಲೂ ಸಹ ಪುಷ್ಪಕ ವಿಮಾನಗಳನ್ನ ಬಳಸಿದ್ದಾರೆ ಅಲ್ವಾ. Evidence number three, wow signal. August ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಒಹಿಯೋ ಸ್ಟೇಟ್ ಯೂನಿವರ್ಸಿಟಿಯಲ್ಲಿರೋ ಬಿಗ್ ಇಯರ್ ಟೆಲಿಸ್ಕೋಪ್ ಒಂದು ಬಲವಾದ ರೇಡಿಯೋ ಸಿಗ್ನಲ್ನ ಡಿಟೆಕ್ಟ್ ಮಾಡ್ತು. ಆ ರೇಡಿಯೋ ಸಿಗ್ನಲ್ ನಮ್ಮ ಭೂಮಿಯಿಂದ ಅಲ್ಲದೆ ಈ ಬ್ರಹ್ಮಾಂಡದಲ್ಲಿ ಬೇರೆ ಕಡೆಯಿಂದ ಬಂದಿದೆ. ಆಸ್ಟ್ರೋನಮರ್ ಜೆರ್ರಿ ಆರ್ ಹೆಮಾನ್ ಅದನ್ನ ಡಿಕೋಡ್ ಮಾಡಿ ಅದರ ಅರ್ಥ ವಾವ್ ಅಂತ ಬರೆದ್ರು. ಈ ರೇಡಿಯೋ ಸಿಗ್ನಲ್ ಸೆಜಿಟೇರಿಯಸ್ ಕನ್ಸ್ಟಿಲೇಷನ್ ಇಂದ ಬಂದಿದೆ ಅಂತ ನಂತರ ಖಗೋಳಶಾಸ್ತ್ರಜ್ಞರು ಕನ್ಫರ್ಮ್ ಮಾಡಿದ್ರು. ನಿಮಗ್ ಗೊತ್ತಾ, ಈ ಸೆಜಿಟೇರಿಯಸ್ ಕನ್ಸ್ಟಿಲೇಷನ್ ನಮ್ಮ ಭೂಮಿಯಿಂದ ಸುಮಾರು ಇನ್ನೂರ ಇಪ್ಪತ್ತು ಮಿಲಿಯನ್ ಲೈಟ್ ಇಯರ್ಸ್ ದೂರದಲ್ಲಿದೆ. ಒಂದು ಲೈಟ್ ಇಯರ್ ಅಂದ್ರೆ ಸುಮಾರು ಒಂಬತ್ತು ಲಕ್ಷ ನಲವತ್ತಾರು ಸಾವಿರ ಕೋಟಿ ಕಿಲೋಮೀಟರ್ಸ್. ಆದ್ರೆ ಆ ಸಿಗ್ನಲಿನ ಆಕ್ಚುಯಲ್ ಅರ್ಥ ಇದುವರೆಗೂ ಯಾರೂ ಸಹ ಡಿಕೋಡ್ ಮಾಡೋದಿಕ್ಕೆ ಸಾಧ್ಯವಾಗ್ಲಿಲ್ಲ. ಒಂದು ವೇಳೆ ಏಲಿಯನ್ಸ್ ನಮ್ಮೊಂದಿಗೆ ಕಾಂಟ್ಯಾಕ್ಟ್ ಆಗೋದಿಕ್ಕೆ ಆ ಸಿಗ್ನಲ್ನ ಕಳ್ಸಿದ್ರ?
Evidence number four, Napoleon Bonaparte microchip. The great French ruler ಆದ ನೆಪೋಲಿಯನ್ ಆತನಿಗೆ ಇಪ್ಪತ್ತೈದು ವರ್ಷ ವಯಸ್ಸಿದ್ದಾಗ ಕೆಲ ದಿನಗಳವರೆಗೆ ಯಾರಿಗೂ ಕಾಣಿಸದೆ ಕಣ್ಮರೆಯಾದ. ಆತನನ್ನ ಬೇರೆ ಒಂದು ಗ್ರೂಪ್ನವರು ಬಂಧಿಸಿದರು ಅಂತ ನಂತರ ಬಂದು ಹೇಳ್ದ. ನಂತರ ಕೆಲ ದಿನಗಳಲ್ಲೇ ಆತ ಈ ಪ್ರಪಂಚದಲ್ಲೇ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾದ. ಹಾಗೆ ಆತ ಸತ್ತ ನಂತರ ಆತನ ಬಾಡಿಯನ್ನ ಎಕ್ಸಾಮಿನ್ ಮಾಡ್ತಿರುವಾಗ ಆತನ ಸ್ಕಲ್ ಅಲ್ಲಿ ಒಂದು ಹಾಫ್ ಇಂಚ್ ಮೈಕ್ರೋಚಿಪ್ ಕಾಣಿಸ್ತು. ಆ ಚಿಪ್ಪಲ್ಲಿ ಉಪಯೋಗಿಸಿರೋ ತಂತ್ರಜ್ಞಾನ ನಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದಂತೂ ಅಲ್ಲ. ಆದ್ರೆ ಆ ಚಿಪ್ ಆತನ ಸ್ಕಲ್ಲಲ್ಲಿಗೆ ಹೇಗೆ ಬಂತು? ಯಾರಾದ್ರೂ ಹಿಟ್ರಾ? ಅಂದ್ರೆ ಆತ ಕಾಣಿಸದೆ ಹೋದಾಗ ಏಲಿಯನ್ಸೇ ಈ ಕೆಲಸ ಮಾಡಿರಬಹುದು ಅಂತೀರಾ? Evidence number five, Los Angeles battle. February ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡರ ರಾತ್ರಿ ಅಮೆರಿಕನ್ ಏರ್ಬೇಸ್ ಆಕಾಶದಲ್ಲಿ ಒಂದು ಅನ್ಐಡೆಂಟಿಫೈಡ್ ಆಬ್ಜೆಕ್ಟ್ ಕಾಣಿಸ್ತು. ಪರ್ಲ್ ಹಾರ್ಬರ್ ದಾಳಿ ನಂತರ ಜಪಾನೀಸ್ ಮತ್ತೊಂದು ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಎಲ್ಲರೂ ಭಯ ಪಡ್ತಾ ಆ ಆಬ್ಜೆಕ್ಟ್ ನ ಮಲ್ಟಿಪಲ್ ಟೈಮ್ ಶೂಟ್ ಮಾಡಿದ್ರು. ಆದ್ರೆ ಆ ಆಬ್ಜೆಕ್ಟ್ಗೆ ಸಣ್ಣ ಡ್ಯಾಮೇಜ್ ಸಹ ಆಗ್ಲಿಲ್ಲ. ನಂತರ ಅದು ಕಣ್ಮರೆಯಾಗೋಯ್ತು. ಅಷ್ಟಕ್ಕೆ ಆ ಫ್ಲೈಯಿಂಗ್ ಆಬ್ಜೆಕ್ಟ್ ಏನು ಅಂತ ಇದುವರೆಗೂ ಯಾರೂ ಸಹ ಕಂಡುಹಿಡಿಯೋದಿಕ್ಕಾಗ್ಲಿಲ್ಲ. ಕೇವಲ ಇದು ಮಾತ್ರ ಅಲ್ಲದೆ Mars methane, Drake equation, SETI signal, British balloons, Madonna paintings ಅಂತ ಏಲಿಯನ್ಸ್ಗೆ ಸಂಬಂಧಪಟ್ಟ ಇನ್ನೂ ತುಂಬಾ ಎವಿಡೆನ್ಸಸ್ ಇವೆ. ಆದ್ರೆ ಇಷ್ಟು ಆಧಾರಗಳಿದ್ದಾಗ ಅವರು ನಮ್ಮನ್ನ ಯಾಕೆ ಡೈರೆಕ್ಟ್ ಆಗಿ ಮೀಟ್ ಆಗ್ತಿಲ್ಲ ಅಂತ ರಿಸರ್ಚ್ ಮಾಡಿದ್ರೆ ಮತ್ತೆ ಕೆಲವೊಂದು ಆಧಾರಗಳು ಸಿಕ್ತು. ಅವು ಏನು ಅಂತ ಈಗ ನೋಡೋಣ. Reason number one, they are seeing dinosaurs. ಒಂದು ವೇಳೆ ಏಲಿಯನ್ಸ್ ಇರೋ ಗ್ರಹ ನಮ್ಮ ಭೂಮಿಯಿಂದ ಅರವತ್ತೈದು ಮಿಲಿಯನ್ ಲೈಟ್ ಇಯರ್ಸ್ ದೂರದಲ್ಲಿದೆ ಅಂತ ಅನ್ಕೊಳ್ಳಿ. ಅವರ ಹತ್ತಿರ ಇರೋ ಹೈಲಿ ಅಡ್ವಾನ್ಸ್ಡ್ ಟೆಲಿಸ್ಕೋಪ್ ಇಂದ ನಮ್ಮನ್ನ ನೋಡಿದ್ರೆ ಅವರಿಗೆ ನಮ್ಮ ಭೂಮಿಯ ಕ್ರಿಟೇಷಿಯಸ್ ಪೀರಿಯಡ್ ಅಂದ್ರೆ ನಮ್ಮ ಭೂಮಿ ಮೇಲೆ ಡೈನೋಸರ್ಸ್ ಇದ್ದ ಪೀರಿಯಡೇ ಅವರಿಗೆ ಕಾಣಿಸುತ್ತೆ ವಿನಃ ನಾವು ಕಾಣಿಸೋದಿಲ್ಲ. ಭೂಮಿ ಮೇಲೆ ಇನ್ನೂ ಸಿವಿಲೈಸೇಷನ್ ಸ್ಟಾರ್ಟ್ ಆಗಿಲ್ಲ ಅಂತ ಭಾವಿಸಿ ಅವರು ಬರ್ದೇ ಇರಬಹುದು. Reason number two, no resources to use. ನಮ್ಮ ಭೂಮಿ ಮೇಲಿರೋ ರಿಸೋರ್ಸಸ್ ಲೈಕ್ ಗಾಳಿ, ನೀರು ಎಕ್ಸೆಟ್ರಾ ಇವೆಲ್ಲ ಸಹ ಥ್ರೆಶೋಲ್ಡ್ ಲೆವೆಲ್ಗೆ ಮೀರಿ ನಾವು ಉಪಯೋಗಿಸಿರ್ತೀವಿ. ಆದ್ದರಿಂದ ಅವರು ಉಪಯೋಗಿಸೋಕೆ ಅವ್ರಿಗೆ ಬೇಕಾದ ರಿಸೋರ್ಸಸ್ ಇಲ್ಲ ಅಂತ ಭಾವಿಸಿ ನಮ್ಮ ಭೂಮಿಗೆ ಬರದೇ ಇರಬಹುದು. Reason number three, earth is ready to destroy. Aliens ಇರೋ ಗ್ರಹದಿಂದ ನಮ್ಮ ಗ್ರಹಕ್ಕೆ ಎಲ್ಲರೂ ಮೂವ್ ಆಗಿ ಅವರು ನಮ್ಮ ಭೂಮಿಗೆ ತಲುಪೋಷ್ಟ್ರಲ್ಲಿ ನಮ್ಮ ಗ್ರಹ ನಾಶವಾಗ್ಬಿಡತ್ತೆ ಅಂತ ಅವರ ಹತ್ತಿರ ಇರೋ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ಮುಂಚೆನೆ ತಿಳ್ಕೊಂಡಿರಬಹುದು. ಆದ್ದರಿಂದಲೇ ಅವರು ನಮ್ಮ ಹತ್ತಿರಕ್ಕೆ ಬರದೇ ಇರಬಹುದು. Reason number four, we are left behind. Aliens ಹತ್ತಿರ ಇರೋ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ಬಹುಶಃ ಅವರು ನಮ್ಮ ಭೂಮಿಗಿಂತ ಬೆಟರ್ ಪ್ಲೇಸ್ ನ ಕಂಡುಕೊಂಡಿರಬಹುದು. ಆದ್ದರಿಂದ ಅವರೆಲ್ಲರೂ ಅಲ್ಲಿಗೆ ಮೂವ್ ಆಗ್ಬಿಟ್ಟಿರ್ತಾರೆ. ನಾವು ಮಾತ್ರ ಈ ಅನಂತ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿ ಮಾತ್ರ ಬೆಟರ್ ಪ್ಲೇಸ್ ಅಂತ ಭಾವಿಸಿ ಇಲ್ಲೇ ಇದ್ದೀವಿ. Reason number five, communication barrier. ಅವರು ನಮ್ಮೊಂದಿಗೆ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಎಷ್ಟೋ ರೇಡಿಯೋ ಸಿಗ್ನಲ್ಸ್ ನ ನಮ್ಮ ಭೂಮಿಗೆ ಕಳ್ಸಿರ್ತಾರೆ. ಆದ್ರೆ ಅವರ ಸಿಗ್ನಲ್ಸ್ ನ ಕ್ಯಾಪ್ಚರ್ ಮಾಡಿ ನಾವು ಅದನ್ನ ಡಿಟೆಕ್ಟ್ ಮಾಡದೇ ಇರಬಹುದು. ಇಲ್ಲದಿದ್ದರೆ ಅವರ ಫ್ರೀಕ್ವೆನ್ಸಿನ ಅಬ್ಸರ್ವ್ ಮಾಡೋ ಅಷ್ಟು ಟೆಕ್ನಾಲಜಿ ಇನ್ನೂ ನಮ್ಮ ಹತ್ರ ಇಲ್ಲದೇ ಇರಬಹುದು.
Reason number six, they walk among us. ಅವರು ನಮ್ಮ ಜೊತೆ ನಮ್ಮ ಮಧ್ಯದಲ್ಲೇ ಹೋರಾಡ್ತಾ ಇರಬಹುದು. ಆದ್ರೆ ನಮ್ಮ ಸೆನ್ಸಸ್ ಅವರನ್ನ ಡಿಟೆಕ್ಟ್ ಮಾಡದೇ ಇರೋದಕ್ಕೆ ಅವರ ಹತ್ತಿರ ಇರೋ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ಕ್ಲಾಕಿಂಗ್ ಡಿವೈಸಸ್ ನ ಉಪಯೋಗಿಸ್ತಿರಬಹುದು. ಆದ್ದರಿಂದ ನಾವು ಅವರನ್ನ ಡಿಟೆಕ್ಟ್ ಮಾಡೋದಕ್ಕೆ ಆಗ್ತಿಲ್ಲ. ಇವು ಮಾತ್ರ ಅಲ್ಲದೆ ಇನ್ನೂ ಎಷ್ಟೋ reasons, like we are living in a virtual reality ಅನ್ನೋ ಕಾನ್ಸೆಪ್ಟ್ ಸಹ ಇದೆ. ಆ ಕಾನ್ಸೆಪ್ಟ್ ಏಲಿಯನ್ಸ್ ಟಾಪಿಕ್ ಗಿಂತ ಹತ್ತು ಪಟ್ಟು ಜಾಸ್ತಿ ಇಂಟ್ರೆಸ್ಟಿಂಗ್ ಮತ್ತು ಅಮೇಸಿಂಗ್ ಆಗಿರತ್ತೆ. ನಾಸಾದ ವಿಜ್ಞಾನಿಗಳು ಅಫಿಷಿಯಲ್ ಆಗಿ ನಮ್ಮ ಈ ಬ್ರಹ್ಮಾಂಡದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಗ್ರಹಗಳಲ್ಲಿ ಜೀವ ಇದೆ ಅಂತ, ಹಾಗೆ ಎರಡ್ ಸಾವಿರದ ಮೂವತ್ನಾಲ್ಕರಲ್ಲಿ ನಾವು ಖಂಡಿತವಾಗ್ಲೂ ಏಲಿಯನ್ಸ್ ಜೊತೆ ಕಾಂಟ್ಯಾಕ್ಟ್ ಆಗ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತು.